ನಮಸ್ತೆ, ನಾನು ಜ್ಯೋತಿ. ನೀವೆಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ, ಶನಿವಾರದ ಲೋಗನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮಿನಿ ಲೋಗನ ಇತ್ತೀಚೆಗೆ ನಾನು ಹಾಕ್ತಾ ಇದ್ದೀನಿ, ಲಾಂಗ್ ವೀಡಿಯೋಸನ್ನು ಮಾಡ್ತಾ ಇಲ್ಲ. ಒಂದು ಸ್ವಲ್ಪ ಬ್ಯುಸಿಯಾಗಿರ್ತೀನಿ, ಹಾಗಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ. ಸ್ವಲ್ಪ ಬಟ್ಟೆ ಸ್ಟಿಚಿಂಗು, ಮನೆ ಕ್ಲೀನಿಂಗು, ಅದು ಇದು ಅಂತ ಕೆಲಸನೇ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಲಾಂಗ್ ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೆ ಸುಮಾರು ದಿನ ಆಯಿತಲ್ವ, ಇದು ಸ್ವಲ್ಪ ಶಾರ್ಟ್ ಆಗಿದೆ, ಬಟ್ ಆದರೂ ಕೆಲವೊಂದಿಷ್ಟು ಮಾತುಗಳನ್ನು ನಿಮ್ಮ ಜೊತೆ ಆಡೋಣ ಅಂತ ಮಾಡಿದೆ. ಶನಿವಾರ ಬೆಳಿಗ್ಗೆ ಎದ್ಬಿಟ್ಟು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿದ್ದೀನಿ. ಇನ್ನೇನು ನಮ್ಮದು ಅಡುಗೆ ಮನೆಗೆ ಬರೋದೇ ಅಲ್ವಾ. ಬೆಳಿಗ್ಗೆ ಕಾಫಿ ಎಲ್ಲ ಮಾಡಿಕೊಟ್ಟೆ ವೇಣುಗೆ. ಅವನು ರಾಮು ಎದ್ದಿಲ್ಲ ಅಂದರೆ ಕಾಫಿ ಕೇಳ್ತಾನೆ. ಕಾಫಿ ಒಂದು ಅವನು ಎದ್ದೇಳಿದ್ರು ಕಾಫಿ ಮಾಡಿಕೊಟ್ಬಿಡ್ತೀನಿ, ಕುಟ್ಕೊಂಡು ಹೋಗ್ತಾನೆ. ಇವತ್ತು ಬೀಟ್ರೋಟ್ ಒಂದು ಸ್ವಲ್ಪ ಇತ್ತು, ಬೀಟ್ರೋಟು ಮತ್ತು ಕಡಲೆಕಾಳನ್ನು ನೆನೆಸಿಟ್ಟಿದ್ದೆ. ಅದನ್ನೆಲ್ಲ ಹಾಕಿ ಒಂದು ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಚಪಾತಿ ಮಾಡುವಾಗ ಹೀಗೆ ನೆನಪಾಯಿತು, ಬೀಟ್ರೋಟ್ ಇದೆ ಅಲ್ವಾ, ಅದಕ್ಕೆ ಬೀಟ್ರೋಟನ್ನ ಒಂದು ಸ್ವಲ್ಪ ರುಬ್ಬಿ ರಸ ತೆಕ್ಕೊಂಡೆ. ಅದನ್ನು ರಸ ಹಾಕಿಬಿಟ್ಟು ಚಪಾತಿ ಹಿಟ್ಟಿಗೆ ಹಾಕಿ ಈ ಥರ ಕಲಿಸ್ತಾ ಇದ್ದೀನಿ. ನಾನಿದು ಫಸ್ಟ್ ಟೈಮ್ ಮಾಡ್ತಾ ಇರೋದು ಆ್ಯಕ್ಚುಲಿ, ಇನ್ನೂ ಮಾಡಿರಲಿಲ್ಲ ಆಗಿದೆ. ತುಂಬ ಜನ ಇದನ್ನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೆ, ಬೀಟ್ರೋಟನ್ನು ಹಾಕ್ಬಿಟ್ಟು ಚಪಾತಿ ಮಾಡ್ತಾ ಇರೋದು. ನನಗೆಲ್ಲಿ ಮತ್ತೆ ಸ್ವೀಟ್ ಆಗಿಬಿಡ್ಬೋದು. ಮತ್ತು ನಮ್ಮನೇಲಿ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಒಂದು ತಿಂಡಿ ಏನಾದರೂ ಇಷ್ಟ ಆದರೆ ಅದನ್ನು ಮತ್ತೆ ರಿಪೀಟ್ ಮಾಡ್ಬೋದು, ಇಲ್ಲಾಂದರೆ ಅದು ಮಾಡಲೇಬಾರ್ದು, ಅದನ್ನು ತಿನ್ನೋದು ಇಲ್ಲ ಮತ್ತೆ. ಹಾಗಾಗಿ ಹೊಸ ತಿಂಡಿ ಯಾವುದೇ ಮಾಡಬೇಕಿದ್ರೂ ಒಂದು ಸ್ವಲ್ಪ ವಿಚಾರ ಮಾಡೇ ನಾನು ಮಾಡಬೇಕಾಗತ್ತೆ, ನೋಡೋಣ ಅಂತೇಳಿ. ಆದರೂ ಕೂಡ ನನ್ನ ವೇಣು ಒಂದು ಸಲ ನೋಡಿದ್ರು, ಅಯ್ಯೋ ಬೀಟ್ರೋಟ್ ಚಪಾತಿನ ಕತೆ ಮುಗೀತು ಅಂತ ಅಂದರು. ಅದಕ್ಕೆ ನಾನೇನು ಮಾಡಿದ್ದೆ, ಜಾಸ್ತಿ ಎಲ್ಲ ಹಾಕೋಕ್ಕೆ ಹೋಗಿಲ್ಲ, ಜಸ್ಟ್ ಕಲರಿಗೋಸ್ಕರ ಅಷ್ಟೇ ಹಾಕಿದ್ದೆ, ಚಪಾತಿ ಕಲರ್ ಬರಲಿ ಅಷ್ಟೇ. ಆಮೇಲೆ ತಿಂದಮೇಲೆ ಮತ್ತೆರಡು ಹಾಕ್ಕೊಂಡು ತಿಂದರು. ಅಂದರೆ ಏನು ಡಿಫ್ರೆನ್ಸ್ ಏನು ಬರಲ್ಲ, ಕಲರ್ ಮಾತ್ರ ಬಂದಿತ್ತು ಅಷ್ಟೇ. ಹಾಗಾಗಿ ಸ್ವಲ್ಪ ಹೊಸದೇನಾದರೂ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಸ್ವಲ್ಪನೇ ಮಾಡ್ತೀನಿ, ಮತ್ತು ಸ್ವಲ್ಪ ಭಯನೂ ಇರುತ್ತೆ, ಎಲ್ಲೇನು ಅಂತಾರೇನೋ ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಕಲರಾಗಿ, ನನಗೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಅಂತ ಅಂದರೆ ಅದೇ, ಬೀಟ್ರೋಟ್ ಏನು ಜಾಸ್ತಿ ಹಾಕಿರಲ್ವಲ್ಲ, ಕಲರ್ಫುಲ್ಲಾಗಿ ಬರುತ್ತೆ, ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಬೀಟ್ರೂಟ್ ರಸ ಅಂತೂ ಇದರೊಳಗಡೆ ಹೋಗಿರೋದ್ರಿಂದ ಹೆಲ್ತ್ಗೂ ಒಳ್ಳೆಯದೇ, ನಮ್ಮ ದೇಹದ ಒಳಗಡೆನೂ ಹೋಗುತ್ತಲ್ವ, ಹೆಲ್ತ್ಗೂ ಒಳ್ಳೆಯದೇ ಅಂತ ನನ್ನೊಂದು ಅಭಿಪ್ರಾಯ ಅಷ್ಟೇ. ಬೇಕಿದ್ದರೆ ಯಾವಾಗಾದರೂ ನಿಮಗೆ ಮಾಡಬೇಕು ಅನಿಸಿದಾಗ ಚಪಾತಿಗೆ ಈ ಥರ ಒಮ್ಮೆ ಟ್ರೈ ಮಾಡಿ. ತುಂಬ ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಅದು ಮತ್ತು ಸ್ಮೆಲ್ ಬಂದು ಮನೆಯವ್ರು ಯಾರು ತಿಂದೇನೂ ಇರ್ಬೋದು. ಒಂದು ಸ್ವಲ್ಪ ರಸ ತೆಗೆದು ಹಾಕಿ ಕಲರ್ಗೋಸ್ಕರ, ಚೆನ್ನಾಗಿರುತ್ತೆ ನೋಡಿ. ಬೀಟ್ರೋಟೆಲ್ಲ ಪಲ್ಯ, ಬೆಣ್ಣೆ ಇತ್ತು, ಬೆಣ್ಣೆ ಮಾಡಿಟ್ಟಿದ್ದೆ. ಚಪಾತಿ ಮಕ್ಕಳಿಗೆಲ್ಲರಿಗೂ ತಿಂಡಿ ಕೊಟ್ಬಿಟ್ಟು ರಾಮನು ಕೂಡ ಇವತ್ತು ಸ್ಕೂಲಿಗೆ ಕಳಿಸ್ಕೊಂಡಿದ್ದೀನಿ. ವೇಣು ಕೂಡ ಡ್ಯೂಟಿಗೆ ಹೋದರು, ಅವ್ರವ್ರ ಕೆಲಸಕ್ಕೆಲ್ಲ ಹೋಗ್ಬಿಟ್ಟಿದ್ದಾರೆ. ಇವಾಗ ಹಸ ಮೇಯಿಸೋದು ಕೆಲಸ ನಂದಾಗಿದೆ. ಇದೇ ಅಂದರೆ ಇವಾಗ ಬಿಸಿಲಿರೋದ್ರಿಂದ ಮೇವು ಕೂಡ ತುಂಬ ಕಡಿಮೆ ಆಗಿಬಿಟ್ಟಿದೆ, ಎಲ್ಲ ಕಡೆ ಒಣಗ್ತಾ ಇದೆ ಹುಲ್ಲೆಲ್ಲನೂ. ಹಾಗಾಗಿ ಅದನ್ನು ಕೂಡ ನೋಡ್ಕೋತಾ ಇರಬೇಕಲ್ವ. ಅದಕ್ಕೆ ನಂಗೆ ಸ್ವಲ್ಪ ವೀಡಿಯೋ ಎಲ್ಲ ಮಾಡೋದು ಸ್ವಲ್ಪನೇ ಕಷ್ಟನೇ ಆಗುತ್ತೆ, ತುಂಬ ಕೆಲಸ ಆಗಿಬಿಡತ್ತೆ ಮನೆ ಕಡೆ.
ಇದು ನನಗೆ ತುಂಬ ಖುಷಿಯಾಯಿತು. ನಮ್ಮ ನಾಯಿ ಇತ್ತಲ್ವ, ನಾಯಿ ಮರಿಗೆ ನಮ್ಮ ಲಕ್ಷ್ಮಿ ಮಲ್ಕೊಂಡಿತ್ತು, ಅದು ಅಲ್ಲಿ ಬಂದು ಹೀಗೆ ನಾಲ್ಗೆಲ್ಲಿ ಸವರ್ತಾ ಇದೆ. ನನಗೊಂಥರ ಖುಷಿ ಅನ್ನಿಸ್ಬಿಡ್ತು. ಏನೋ ಒಂಥರ ಇದು ಯಾವುದೋ ವರ್ಗ, ಅದು ಯಾವುದೋ ವರ್ಗ, ಆದರೆ ಅವ್ರ ಮಧ್ಯೆ ಮೂಕ ಪ್ರಾಣಿಗಳಾದರೂ ಎಷ್ಟೊಂದು ಪ್ರೀತಿ ಬಾಂಧವ್ಯ ಇದೆ ಅಲ್ವಾ. ಏನೋ ಮನಸ್ಸಲ್ಲಿ ಅನಿಸಿದ್ದು. ಆದರೆ ಮನುಷ್ಯರು ನಾವೆಲ್ಲರೂ ತಿಳಿದಿರ್ತೀವಿ, ನಾವು ಯಾವುದೋ ಜಾತಿ ಯಾವುದೋ ಜಾತಿ ಅಂತೆ, ಅದಂತೆ ಇದಂತೆ, ಹೋಗಲಿ ಜಾತಿ ಬಿಡಿ, ಮನೆ ಮನೆಯವರಲ್ಲೇ ಕಚ್ಚಾಡ್ಕೊಂಡು ಕೂಗಾಡ್ಕೊತಿರ್ತೀವಿ. ಅಯ್ಯೋ ಶಿವ, ಏನು ಮಾಡೋಕ್ಕಾಗತ್ತೆ? ಅವರವರು ಮಾಡಿದ್ದು ಅವ್ರವ್ರು ಅನುಭವಿಸ್ತಾರೆ, ಮತ್ತು ಏನೂ ಮಾಡೋಕ್ಕಾಗಲ್ಲ, ಒಬ್ಬೊಬ್ರ ಮನಸ್ಥಿತಿ ಹಾಗಿರುತ್ತೆ. ಇದನ್ನು ನೋಡಿ ತುಂಬ ಖುಷಿ ಆಯ್ತು ನನಗೆ, ಹಾಗೆ ವೀಡಿಯೋ ಮಾಡ್ತಾ ಇದ್ದೆ. ಮತ್ತು ನಮ್ಮ ಹಿಂದೂ ಧರ್ಮದಲ್ಲಂತೂ ಗೊತ್ತಲ್ವಾ, ಹಸುಗೆ ಒಂದು ಒಳ್ಳೆ ಸ್ಥಾನವನ್ನೇ ಕೊಟ್ಟಿದ್ದಾರೆ. ಈ ಭಾಗವತ ಇರ್ಬೋದು, ಭಗವದ್ಗೀತೆನ ಕೇಳ್ತಾ ಇದ್ದರೆ ಇದ್ರ ಬಗ್ಗೆ ಒಂದಿಷ್ಟು ಮಾತುಗಳನ್ನು ಕೃಷ್ಣ ಹೇಳಿರೋದು ಕೇಳಿದರೆ ಕಣ್ಣಲ್ಲಿ ನೀರು ಬರುತ್ತೆ, ಅಷ್ಟು ಚೆನ್ನಾಗಿದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ಕೇಳಿ ಕೇಳಿ ಅಂತ ಹೇಳಿ, ನಿಮ್ಗೆ ಯಾವಾಗಾದ್ರೂ ಟೈಮ್ ಸಿಕ್ಕರೆ ಕೇಳಿ, ಓಕೆನಾ? ಸೊ ಹಾಗೆ ನೈಟ್ ಇವತ್ತು ರಾಗಿ ರೊಟ್ಟಿ ಮಾಡ್ತಾಯಿದ್ದೀನಿ. ತುಂಬ ದಿನ ಆಯಿತು ಮಾಡ್ದೇನೆ, ನೋಡೋಣ ಅಂತ ಹೇಳಿ ಮಾಡೋಕ್ಕೆ ಶುರು ಮಾಡಿದ್ದೀನಿ. ಅಂದರೆ ಬೆಳಿಗ್ಗೆ ಮಾಡಿದ ಪಲ್ಯ ಇತ್ತಲ್ವ, ಅನ್ನ ಸಾಂಬಾರು ತಿಂದು ತಿಂದು ಬೇಜಾರು ಬಂದಿತ್ತು. ಹಾಗಾಗಿ ಕೇಳಿದೆ ರೊಟ್ಟಿ ಮಾಡಲಾ ಅಂತ ಹೇಳಿ, ಸರಿ ಮಾಡು ಅಂತ ಅಂದರು. ವೇಣು ಊಟ ಬೇಡ ಅಂತ ಇದ್ದ, ಆಮೇಲೆ ನಾನು ರೊಟ್ಟಿ ಮಾಡ್ತೀನಿ ಅಂದ ತಕ್ಷಣ ಹ್ಞೂ ಆಯಿತು ಅಂತ ಅಂದ. ನಾನಂದರೆ ಈ ಥರ ಬರೀ ರಾಗಿ ಹಿಟ್ಟೆ ತೊಗೊಂಡು ಅದಕ್ಕೆ ಬಿಸಿನೀರನ್ನು ಕಾಸಿ ಹುಯ್ದು ಬಾಳೆ ಎಲೆಯಲ್ಲಿ ತಟ್ಟಿ ಮಾಡಿದ್ದೆ, ಉಪ್ಪೆಲ್ಲ ಹಾಕಿಬಿಟ್ಟು. ಚೆನ್ನಾಗಿ ಬಂದಿತ್ತು, ಸ್ವಲ್ಪ ಗರಿ ಗರಿಯ ರೀತಿಯಾಗಿ ಬಂದಿತ್ತಪ್ಪ. ಎಲ್ಲರೂ ತಿಂದರು, ಸರಿಗಮಪ ಹಾಕಿದ್ರಲ್ವ, ನಾವು ಅದೊಂದು ಪ್ರೋಗ್ರಾಮ್ ನೋಡ್ತೀನಿ. ಹಾಗೆ ದಿನ ಕಳೆದೇ ಹೋಯಿತು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ, ಬಾಯ್.